ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮಂಗಳವಾರ. ಮಂಗಳವಾರ ಅಂಗಾರಿಕ ಸಂಕಷ್ಟಿ ಹರ ಚತುರ್ಥಿ ಇರೋದ್ರಿಂದ ಇವತ್ತು ಗಣಪತಿಯನ್ನು ಪೂಜಿಸಬೇಕು. ಅದೇ ರೀತಿಯಾಗಿ ಮಂಗಳವಾರ ಬೆಳಗ್ಗೆ 8:41ರಿಂದ ಬುಧವಾರ 6:35ರವರೆಗೆ ಈ ವ್ರತ ಆಚರಣೆ ಇರುತ್ತದೆ. ಗಣಪತಿಗೆ ನಾವು ಮನೆಯಲ್ಲಿ ಪೂಜೆಯನ್ನು ಮಾಡಿ ಗರಿಕೆ ಮತ್ತು ದಾಸವಾಳ ಹೂವನ್ನು ದೇವರಿಗೆ ಏರಿಸಬೇಕು. ಗಣಪತಿಗೆ ಕೆಂಪು ಹೂವು ಅಂದರೆ ಇಷ್ಟ ಅಂತೆ. ಅದೇ ರೀತಿಯಾಗಿ ಎಕ್ಕದ ಹೂವು ಕೂಡ ಗಣಪತಿಗೆ ಇಷ್ಟ ಅಂತೆ. ಆ ಎಕ್ಕೆ ಗಿಡದಲ್ಲಿ ಗಣಪತಿ ವಾಸವಾಗಿರುತ್ತಾನೆ ಅಂತ ಒಂದು ಪ್ರತೀತಿ ಇದೆ. ಈ ಅಂಗಾರಿಕ ಸಂಕಷ್ಟಿ ಹರ ಚತುರ್ಥಿ ವ್ರತವನ್ನು ಮಾಡೋದ್ರಿಂದ ಮಂಗಳವಾರ ಅಂತಂದರೆ ಮಂಗಳ ದೋಷ ಇರೋದ್ರಿಂದ ಕುಜ ದೋಷ, ವಿವಾಹ ವಿಳಂಬ, ವಿದ್ಯೆ, ಉದ್ಯೋಗದಲ್ಲಿ ತೊಂದರೆ, ಸಂತಾನ ಪ್ರಾಪ್ತಿ ಸಮಸ್ಯೆ ಇರುವವರು ಈ ದಿನದಂದು ವ್ರತ ಮಾಡಿದರೆ ಶೀಘ್ರ ಫಲ ಸಿಗುತ್ತದೆ ಅಂತೆ. ಈ ವ್ರತದ ಆಚರಣೆ ಹೇಗಿರುತ್ತದೆ ಅಂತಂದರೆ, ಬೆಳಗ್ಗೆ ಎದ್ದು ಸ್ನಾನವೆಲ್ಲ ಮಾಡಿಕೊಂಡು ಮನೆಯನ್ನು ಸ್ವಚ್ಛಗೊಳಿಸಿ ಮನೆಯಲ್ಲಿರುವಂಥ ಗಣಪತಿ ಫೋಟೋ ಅಥವಾ ಗಣಪತಿ ವಿಗ್ರಹಕ್ಕೆ ನಾವು ಪೂಜೆಯನ್ನು ಮಾಡಬೇಕಾಗುತ್ತದೆ. ಅದೇ ರೀತಿಯಾಗಿ ಸಮೀಪದಲ್ಲಿರುವ ಗಣಪತಿ ದೇವಸ್ಥಾನಕ್ಕೆ ಹೋಗಿ ನಾವು ಪೂಜೆಯನ್ನು ಮಾಡ್ಕೊಂಡು ಬಂದ್ರೂ ಏನಂತಂದರೆ ನಮಗೆ ಫಲ ಸಿಗುತ್ತದೆ. ಅದೇ ರೀತಿಯಾಗಿ ನೈವೇದ್ಯಕ್ಕಂತ ಗಣಪತಿಗೆ ಇಷ್ಟವಾದ ಮೋದಕವನ್ನು ಮಾಡಬೇಕು. 21 ಮೋದಕವನ್ನು ಮಾಡಿದರೆ ತುಂಬ ಒಳ್ಳೆಯದು. ಪೂಜೆಯನ್ನು ಮಾಡುವಾಗ 21 ಸಾರಿ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳಿ ನಾವು 21 ಬಾರಿ ಪಠಿಸಬೇಕು. ಮತ್ತು 21 ಕಡಲೆಕಾಳಿನ ಹಾರವನ್ನು ಮಾಡಿ ಗಣಪತಿಗೆ ಹಾಕಿದರೆ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತದಂತೆ. ಈ ಅಂಗಾರಿಕ ಸಂಕಷ್ಟಿ ಹರ ಚತುರ್ಥಿಯನ್ನು ಮಾಡೋದ್ರಿಂದ ಈ ಶ್ರಾವಣ ಮಾಸದಲ್ಲಿ ವರ್ಷದಲ್ಲಿ ಬರುವಂಥ 21 ಸಂಕಷ್ಟಗಳಿಗೆ ಸಮವಾಗಿರುತ್ತದೆ ಈ ಒಂದು ಅಂಗಾರಿಕ ಸಂಕಷ್ಟಿಯನ್ನು ಮಾಡಿದರೆ. ವಿದ್ಯೆ, ಬುದ್ಧಿಗೆ ಮತ್ತು ಕಾರ್ಯಸಿದ್ಧಿಗೆ ಗಣಪತಿಯನ್ನು ಪ್ರಾರ್ಥಿಸುತ್ತಾರೆ. ಯಾವುದೇ ಕಾರ್ಯವನ್ನು ಮಾಡಬೇಕಾದರೆ ಮೊದಲು ನಾವು ಗಣಪತಿಯನ್ನು ಪೂಜಿಸುತ್ತೇವೆ. ಅದೇ ರೀತಿಯಾಗಿ ಈ ವ್ರತವನ್ನು ಮಾಡೋದ್ರಿಂದ ನಮಗೆ ಏನಂತಂದರೆ, ನಾವು ಏನಾದರೂ ಸಂಕಲ್ಪ ಮಾಡಿಕೊಂಡರೆ ಅದು ಈಡೇರುತ್ತದೆ. ಮಂಗಳವಾರದಂದು ಗಣಪತಿಯ ಅಷ್ಟೋತ್ತರನ ಹೇಳಿ ಪೂಜಿಸಿದರೆ ತುಂಬ ಒಳ್ಳೆಯದು. ಗಣಪತಿಗೆ 2 ತುಪ್ಪದ ಆರತಿಯನ್ನು ಹಚ್ಚಬೇಕು. ಇಲ್ಲ ಅಂತಂದರೆ ಬೆಲ್ಲದ ಆರತಿಯನ್ನು ಮಾಡಿದರೆ ನಮ್ಮ ಕಷ್ಟಗಳೆಲ್ಲ ನಿವಾರಣೆಯಾಗುತ್ತವೆಂತೆ. ಈ ವ್ರತದ ದಿನದಂದು ಮಂಗಳವಾರ ಬೆಳಗ್ಗೆಯಿಂದ ಸಂಜೆಯವರೆಗೆ ಉಪವಾಸ ಇರುವುದು. ಏನಾದರೂ ಹಣ್ಣು, ಹಂಪಲ, ಹಾಲು ಇಂಥದ್ದೆಲ್ಲ ಸ್ವೀಕರಿಸಿದರೆ ನಡೆಯುತ್ತದೆ. ಅದೇ ರೀತಿಯಾಗಿ ಮೋದಕವನ್ನು ನೈವೇದ್ಯವಾಗಿ ಮಾಡಿಕೊಂಡು ಸಂಜೆ ಹೊತ್ತು ಚಂದ್ರೋದಯ 9:05ಕ್ಕೆ ಮಂಗಳವಾರ ಇರೋದ್ರಿಂದ ಮಂಗಳವಾರ ಸಂಜೆಯಂದೇ ನಾವು ವ್ರತವನ್ನು ಪೂರ್ಣಗೊಳಿಸಬೇಕಾಗುತ್ತದೆ. ಅದು ಹೇಗೆ ಅಂತಂದರೆ, ಚಂದ್ರನನ್ನು ನೋಡಿ ಅರ್ಘ್ಯವನ್ನು ಅರ್ಪಿಸಿ ವ್ರತವನ್ನು ಪೂರ್ಣಗೊಳಿಸಬೇಕಾಗುತ್ತದೆ. ಈ ರೀತಿಯಾಗಿ ನಾವು ಅಂಗಾರಿಕ ಸಂಕಷ್ಟಿ ವ್ರತವನ್ನು ಮಾಡುತ್ತೇವೆ. ಕೆಲವೊಬ್ಬರು ಬುಧವಾರನೇ ಏನಂತಂದರೆ ಈ ವ್ರತವನ್ನು ಬಿಡುತ್ತಾರೆ. ನನಗೆ ಗೊತ್ತಿರುವಂಥ ಸ್ವಲ್ಪ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.